ಆಹಾ, ಏನಂತೀರ್ರಿ ಊಟವಾ? ಅದೇ ನಮ್ಮ ತೈಲೂರು ಸತೀಶಣ್ಣ ಮಾಡಿದ ಊಟವ. ಆಹಾ, ಏನಂತೀರ್ರಿ ಆ ಊಟವ? ಆ ಲಾಡು, ಮೈಸೂರು ಪಾಕು, ಹೆಸರು ಬೇಳೆ, ತುಪ್ಪ, ನಾಲಿಗೆ ಚುರುಕು ಮುಟ್ಸೋ ಉಪ್ಪಿನಕಾಯಿ, ಅನ್ನ ಸಾಂಬಾರ್, ಮಜ್ಜಿಗೆ, ಸುಖ ಭೋಜನ.
ಅದೇನ್ಲ ಅದು ಆ ಪಾಟಿಯ ಉಂಡು ಬಿಟ್ಟು ಓ ಓ ಅಂತ ಅಂತಾನೆ ಇದೆಯಲ್ಲ. ಆ ಒಸಿ ಉಡ್ಬೇಕಾಯ್ತು, ಅದ್ಯಾಕೆ ಆ ಪಾಟಿ ಉಂಡೆ ನೀನು? ಆ
ಫಸ್ಟ್ ಬಂದಾಗ ಮಗ ಇರ್ಲಿಲ್ಲ, ಈಗ ಬಂದದಲ್ಲ.
ಹಂಗೆ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತಾ ಇರು, ಕಾಲೇಜ್ಗೆ ಹೋಗೋ ಹುಡುಗನ್ ಕರ್ಕೊಬತ್ತೀನಿ.
ಅದೇನ್ ಕೇಳ್ತೀಯ ಬಾಮ, ನಾನು ಸ್ವಲ್ಪ ಲೈಟಾಗೆ ತಗೋಬೇಕು ಅಂತಿದ್ದೆ.
ಹಾ ಹ್ಮ್ ಹ್ಮ್
ಮೊದಲೇ ಹೇಳಲಿಲ್ವೇ ನಮ್ಮ ತೈಲೂರು ಸತೀಶಣ್ಣ ಮಾಡಿದ ಅಡುಗೆ ಅಂತ.
ಹಾ
ತಿಂತ ತಿಂತ ತಿಂದದ್ದೇ ಗೊತ್ತಾಗಿಲ್ಲ ಬಾಮ ನನಗೆ, ತಿಂದದ್ದೇ ಗೊತ್ತಾಗಿಲ್ಲ.
ಹಾ ಹ್ಞೂ ಕಲ, ನೀ ತಾನೇ ಏನ್ ಮಾಡ್ತೀಯ ಹೇಳು? ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅನ್ನಂಗೆ ಚೆನ್ನಾಗಿ ತಿಂದ್ಬಿಟ್ಟು ಬೊಡಿಯಿಂದ ಕಾಲೇ ನೆಲಕ್ಕೆ ನಿಲ್ತಾ ಇಲ್ಲ ನಿನಗೆ ಅಲ್ವಾ? ಅಲ್ಲ ಬಂಗ?
ಹ್ಞೂ ಬಾಮ, ನಾ ಏನೋ ತಿನ್ಬಿಟ್ಟೆ, ನೀನೇನು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡಿದ್ದ?
ಹ್ಮ್ ಎಚ್ಚಿ
ನೀನು ತಿಂದುತ್ತಾ ನಾನು ನೋಡಿದೆ.
ಅಯ್ಯೋ ಮೂದೇವಿ, ನಾನ್ ತಿಂದಿದ್ದನ್ನ ನೀನ್ ಯಾಕೋ ನೋಡ್ತಾ ಇದ್ದೆ? ಯಾಕೆ ಜೊತೆಲಿ ಬೇರೆ ಯಾರು ಬಂದಿರ್ಲಿಲ್ವಾ?
ಸದ್ಯಕ್ಕೆ ಯಾರೂ ಬಂದಿರಲಿಲ್ಲ, ನಾನು ಒಬ್ಬನೇ ಹೋಗಿದ್ದೆ.
ಹೇಳು ಮೂದೇವಿದೆ.
ನೋಡು, ಮುದೇವಿ ಗಿದೇವಿ ಅಂತ ನಾನು ಕರಿಬೇಡ.
ಹ್ಮ್ ಹಾ
ನೀನು ಎಲೆ ಮೇಲೆ ಹಾಕ್ಸ್ಕೊಂಡು ಒಂದೊಂದು ಐಟಮ್ನ ಮೂರು ಮೂರು ಸರ್ ತಿಂದಲ್ಲ, ಅದು ನೀನು ಹೊಟ್ಟೆನಾ ಇಲ್ಲ ನಮ್ಮ ತಿಪ್ಪೂರ್ ಕಟ್ಟೆನಾ?
ಹಾ ಅವ್ವ, ನಾನು ಮೂರ್ ಮೂರ್ ಸತಿ ಹಾಕೊಂಡ್ ತಿನ್ನ ಲೋ, ಎಲ್ಲನೂ ಹಾಕಿಸ್ಕೊಂಡು ತಿಂದವ್ ನೀನು. ನೀನು ನೆ ಏನೋ ಎಲೆನೆ ನೆಕ್ತಾ ಇದ್ದಿದ್ದ ನಾನೇ ನೋಡ್ಲಿಲ್ಲ ಅನ್ಕೊಂಡಿದ್ಯಾ? ಯಾಕೋ ಸುಳ್ಳು ಹೇಳ್ತೀಯಾ? ಆ ತರ ತಿಂತೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ ನಿನ್ಗೆ?
ಬಾಮ ಬಾಮ ಬಾಮ, ಏನ ಮಾತಾ ಕುರಿ ಕರಿತಾರೆ ನೀ ತಿರುಗೋದೇ ಅಲ್ವಲ್ಲ, ಇನ್ನಲ್ವೇ ಕರಿತಾ ಇರೋದು?
ಬೈಯಿ ಬಂಗಾರ ಅವನ್ಗೆ, ಡುಮ್ಮುಂಗೆ ಹೇಳು. ಏನ್ ಹೇಳ ಮೂದೇವಿದೆ ಏನ?
ಬಾಮ, ನಾಚಿಕೆ ಮಾನ ಮರ್ಯಾದೆ ನಮ್ಮೂರ್ ಗೇಟಿಂದ ಆಚೆಗೆ.
ಹಾ ಹೇಳು, ಮುಂದಕ್ಕೆ ಹೇಳು.
ಹೇಳಿ ಈಗ ನೀ ತಗೋ.
ಅಷ್ಟೀಯಾ? ಲ ನನಗೆ ಗೊತ್ತು, ಅದೇನೋ ಅಂತಾರಲ್ಲ, ಕಾರ್ಯ ಮಾಡ್ದವ್ರ ಮನೆನ ಗೂಡ್ಸಿ ಗುಂಡಾಂತರ ಮಾಡ್ಬೇಕು ಅಂತಾನೆ ಊಟ ಬಿಟ್ಟಿದ್ಯಾ. ಇನ್ನೇನ್ ತಾನೇ ಆಯ್ತದೆ ನಿನ್ ಕೈಲಿ? ಬರೀ ತಿನ್ನೋದು, ಹೊಟ್ಟೆ ಬೆಳೆಸ್ಕೊಳ್ಳೋದು ಇಷ್ಟೇಯ ನಿನ್ ಕತೆ.
ಬಾಮ ಬಾಮ, ಆ ಊಟದ ವಿಚಾರ ಆಗಿರ್ಲಿ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತಲ್ಲ,
ಏನು? ಆ ಆ ಏ ಲೋ, ಮಗ ಇದ್ರೂ ಉಜ್ಜದ್ ಬಿಡಲ್ವಲ್ಲ ನೀನು.
ಕೊಟ್ಬಿಡು ಮಗುನ.
ಈ ಕಡೆ ಬಿಟ್ರೆ ಅದನ್ನು ಉಜ್ಬಿಡ್ತಾನೆ. ಸದ್ಯ ಅದು ಹೆಣ್ಣಾಗಿಲ್ಲ ಗಂಡಾಗದದು. ಏನಂದಲ್ಲ
ಏನೋ ಹುಡ್ಸವ್ರ ಅವ್ರ ಅವ್ರ ಇಷ್ಟ.
ಏನ ಅಂದಲ್ಲ ಒಂದ್ ವಿಷಯನ, ಅದೇನ್ ಮಾತಾಡ್ಬೇಕು ಅಂತಿದ್ಯಾ, ಮಾತಾಡು.
ಹ್ಞೂ ಅದೇ ಆ ಮದುವೆ ನೋಡಿ ನಿನಗೂ
ಆ ಆ ಜೋರಾಗಿ ಹೇಳು, ಅದೇನು ಇಟ್ಟುಂಡಿಲ್ವಾ ನೀನು?
ಊಟನೇ ಮಾಡಲಿಲ್ಲ ನಮ್ಮ ಹೊಟ್ಟೆ ಬೇಕಾದ್ರೆ ಬಂದವ್ರು ಕೇಳಲ್ಲಿ.
ಆ
ಆ ಮದುವೆ ನೋಡಿ ನಿನಗೆ ಏನು ಅನಿಸ್ಲಿಲ್ವೇ ಬಾಮ?
ಅವನು ಉದುರಿಸ್ಕತ್ತಾನೆ, ಇವ ತಗೊಂಬಂದ್ ತಗೊಂಬಂದ್ ಹಾಕ್ತಾನೆ. ಮದ್ವೆ ಮನೇಲ ಉಂಕಲ ಅನ್ನಿಸ್ತು.
ಏನಂತ?
ಏನು ಅಂತಂದ್ರೆ, ಹುಡುಗಿರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹುಡುಗರು ಎಷ್ಟೊತ್ತಿಗೆ ನೋಡ್ತಾರೋ ಅಂತ ಸುತ್ತಾಡೋದೇ ಆಯ್ತು. ಇನ್ನು ಬಂದಿರೋ ಬಂದು ಬಳಗ ಅವರೆಲ್ಲ ಅವ್ರವ್ರು ಹಾಕೊಂಡಿರೋ ಒಡವೆಗಳನ್ನ ತೋರ್ಸೋದೇ ಆಯ್ತು. ಇನ್ನು ನಮ್ಮಂತ ನಿಮ್ಮಂಥವ್ರಿಗೆ ಎಷ್ಟು ಬೇಗ ಉಂಡು ಎದ್ದೇಳ್ತೀವೋ ಅನ್ನೋದಾಯ್ತು ಅಷ್ಟೇ ತಾನೇ, ಇನ್ನೇನು ಅನ್ನಿಸ್ಬೇಕು?
ಅದು ಆಗಲ್ಲ ಬಾಮ. ನಿನಗೆ ಮದ್ವೆ ನೋಡಿ ಮದ್ವೆ ಆಗ್ಬೇಕು ಅನಿಸ್ಲಿಲ್ವೇ?
ಒಮ್ಮುದವೆ ಬಂದ್ಬಿಟ್ಟ ಇಲ್ಲಿ ಅನ್ನಿಸ್ಬಿಡ್ತದೆ.
ಯಾಕಂಗ್ ಮಾಡಿ
ಲೋ, ಅನ್ಸೋದು ಪಕ್ಕಕ್ಕಿರ್ಲಿ, ಮದ್ವೆ ಅಂತ ಆಗ್ಬೇಕು ಅಂತಂದ್ರೆ ಒಂದ್ ಒಳ್ಳೆ ಹುಡುಗ ಬೇಡವೇನೋ? ಇಲ್ಲಿವರೆಗೂ ಯಾರು ಅಂತ ಒಳ್ಳೆ ಹುಡುಗನೇ ಸಿಕ್ಕಿಲ್ಲ ಕಣೋ ನನ್ಗೆ.
ಯಾಕಾಗಂತೀಯ ಬಾಮ? ಇಲ್ಲೇ ಇಲ್ವಾ? ನೀವು ಅಂದ್ರೆ
ಹಾ ಏ ಎತ್ಬೇಡ. ಏ
ವಾ ಕಟ್ಬಿಡ್ತೀನಿ ತಾಲಿನ.
ಇದೇನೋ ಇದು ಚಡ್ಡಿ ಜೋಬ್ನಲ್ಲಿ ತಾಳಿ ಮಡಿಕ ಓಡಾಡ್ತಾ ಇದೆಯೇ?
ನೀನು ಹ್ಞೂ ಅಂದ್ರೆ ಕಟ್ಬಿಡುವ ಅಂತ.
ಅವ್ವ, ನಿನ್ನ ನಿನ್ ಎತ್ ಪುಣ್ಯತ್ಕಿತ್ತಿ ಯಾವಳಪ್ಪ ಅವಳು?
ಇಲ್ಲೇ ಎಲ್ಲೋ ಕೂತವ್ರಕ ನೋಡವ.
ಆ ಮಾತಾಯಿ ಏನು ಅಂತ ಉದುರಿಸ್ಬಿಟ್ಟವ ಇವನ್ನ ಭೂಮಿ ಮೇಲೆ. ಅಲ್ಲ, ತಾಳಿಯ ಜೋಬಲ್ ಮಡಿಕ ಓಡಾಡ್ಕ ಜೋಬಲ್ ಮಡಿಕ ಓಡಾಡ್ತಾನ ಕಾಣ್ಲಿಲ್ವವ ನಿನ್ ಕಣ್ಗೆ ಒಂದಿನನುವೇ?
ಎಲ್ಲಾರು ಹೆಂಗ್ ಉದ್ರಿಸಿದಾಳ ಅವಳು ಹಂಗೆ ಉದ್ರಿಸವೆ. ನಮ್ಮ ಅವ್ವಂಗ್ ತೋರ್ಸಿದ್ರೆ ತಾನೇ, ನಮ್ಮ ಅವ್ವಂಗ್ ತೋರ್ಸಂಗ್ ತಕ ಬಂದೆ, ಇಲ್ಲೇ ಕಟ್ಬಿಡುವ ಅನ್ಕಂದು.
ಸರಿ, ಈಗೇನು ನಿನ್ನ ಮದ್ವೆ ಆಗ್ಬೇಕಾ?
ಹೌದು.
ಸರಿ, ವಧು ದಕ್ಷಿಣ ಎಷ್ಟು ಕೊಡ್ತೀಯ ಹೇಳು?
ಆ ನಾನು ವಧು ದಕ್ಷಿಣೆ ಕೊಡೋದು ನೋಡಿಲ್ವಲ್ಲ, ವರದಕ್ಷಿಣೆ ಕೊಡೋದು ನೋಡಿದ್ದೀನಿ.
ನೋಡಿಲ್ವಾ? ಆಹಾ, ಮೊದ್ಲು ಹೆಣ್ಮಕ್ಳು ತುಂಬಾ ಜನ ಇದ್ರು ಕಣೋ, ಅದಕ್ಕೇನೆ ಹೆಂಗಾದ್ರೂ ಮಾಡಿ ಮಗಳನ್ನ ಕಳಿಸ್ಬಿಡೋಣ ಅಂತ ವರದಕ್ಷಿಣೆ ರೂಪದಲ್ಲಿ ಹಣ ಕೊಟ್ಟು ಅವಳನ್ನ ಅಲ್ಲಿಂದ ಕಳಿಸ್ಬಿಡ್ತಾ ಇದ್ರು.
ಹ್ಞೂ
ಆದ್ರೆ ಈಗ ಯಾಕೆ ಹೇಳ್ತೀಯ ಹೆಣ್ಮಕ್ಳಿಗಿರೋ ಡಿಮ್ಯಾಂಡು? ಲೋ, ಒಂದೊಂದು ಊರಲ್ಲಿ ಎರಡೆರಡು ಲಾರಿ ಆಯ್ತವೆ ಕಲ ಗಂಡೈಕ್ಳುಗಳು, ಎಣ್ಣೆ ಸಿಗ್ತಾ ಇಲ್ಲ. ಅದಕ್ಕೆಯ ಎಷ್ಟು ವರದಕ್ಷಿಣೆ ಕೊಡ್ತೀಯ ಹೇಳು, ನಾನ್ ನಿನ್ನ ಮದ್ವೆ ಆಯ್ತೀನಿ.
ಬಾಮ,
ಹ್ಮ್
ಅದು ಆಗ
ಆ ಅದು ಹಾಗೇನೆ. ಹೇಳು, ಎಷ್ಟು ಕೊಟ್ಟಿಲ್ಲ? ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಇದೊಂದು ಪಂಚೆ ಅದೊಂದು ಶರ್ಟ್ ಬಿಟ್ರೆ ಏನು ಹಾಕ ಬರ್ತಾ ಇಲ್ಲ.
ನಾನು
ನನ್ಗನ್ಸುತ್ತೆ ನಿಂತವ ಏ ಏನು ಇದ್ದಂಗೆ ಕಾಣ್ತಾ ಇಲ್ಲ.
ಅವ್ ಏ ಅದು ಯಾಕೆ ಹಂಗಂತೀಯ ಬಾಮ, ನನ್ನ ಹತ್ರ ಒಂದು ಟಾಟಾ ಎ ಸಿ ಮಡಗಿವ್ನೆ.
ಆ ಹಾಂ, ಒಂದು ಟಾಟಾ ಎ ಸಿ ಮಡಗಿದ್ಯಾ?
ಹೌದು.
ಆಮೇಲೆ ಏನು ಆರತಿ ಉಕ್ಳು ಕರ್ಕೊಂಡು ಹೋಗಕ್ಕ ನನ್ನ?
ಅದ ಅಲ್ಲ ಬಾಮ, ಏಳು ಗಂಟೆ ಕೇಳು.
ಆ ಹ್ಞೂ, ಏಳು ಏಳು ಏಳು.
ಹಳ್ಳಿ ಮೇಲೆ ಹೋಗಿ ಸಿಲಿಂಡ್ರ್ ಹಾಕಿ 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 ಸಂಪಾದನೆ ಮಾಡ್ತಾ ಇರೋದು ಯಾರಿಗೆ ಅನ್ಕೊಬಿಟ್ಟಿದ್ದಿ ಬಾಮ?
ಹಾಂ, ಸಿಲಿಂಡ್ರ್ ಹಾಕಿ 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 ನೀನು ಒಂಥರ ಸಿಲಿಂಡ್ರ್ ಆದಂಗೆ ಆಗ್ಬಿಟ್ಟಿದ್ಯಾ ಕಲ್ಲ ನೀನು.
ಹೌದು ಬಾಮ, ನಾನು ಸಿಲಿಂಡ್ರ್ ಆದ್ರೆ ನೀನು ನನ್ನಂಗೆ ಇದ್ರೆ ನಿನ್ನಂಗಿರೋರು ಯಾರಿದ್ದಾರೆ ಹೇಳು? ಅದೆಲ್ಲ ಸಂಪಾದನೆ ಮಾಡ್ತಾ ಇರೋದು ಯಾರಿಗೆ ಅನ್ಕೊಬಿಟ್ಟಿದೆ?
ಯಾರಿಗೆ
ನಂಗೆ ಕಟ್ಕೊಂಡೋಳ್ ಬಾಮುಂಗೆ.
ಬೆಳಗಾಗೋಷ್ಟೊತ್ತಿಗೆ ಸಾಯಿಸ್ಬಿಡ್ತೀಯ ಕಲ್ಲ, ಗುದ್ದಿ ಗುದ್ದಿನೇ ಸಾಯಿಸ್ಬಿಡ್ತೀಯ ನಿನ್ನನ್ನು. ಆಯ್ತು ಬಿಡು, ಈಗ ಏನು ಮಾಡ್ಬೇಕೀಗ?
ಫಸ್ಟು ನನಗೆ ಮೊದಲು ನಂಗೆ ಒಂದು ಡ್ಯಾನ್ಸ್ ಮಾಡ್ತೀಯಾ?
ಅವ್ವ, ಅದೇ ಯಾಕಷ್ಟು ಮೆತ್ತ ಕೇಳಿ, ಜೋರಾಗೆ ಕೇಳು, ಮಾಡಿದ್ರೆ ಆಯ್ತು ಬಿಡು.